ಎಲೆಕ್ಷನ್ನು ಬಂತು.
ಸೌತಿಕಾಯಿಗೆ, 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 ಸೌತಿಕಾಯಿ.
ಈಗ
ಸೌತಿಕಾಯಿ ಗುರ್ತೈತ್ರಿ, ಇದೊಂದ್ಸಲ ನಮ್ಗೆ ತೊಗೊಂಬರ್ರಿ, ಇದು ಮಾಡೋಣ.
ನಿಕ್ಕರಿಗೆ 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 ನಿಕ್ಕರಿಗೆ.
ಇದು ಏನಾರು ಮಾಡಿ ನಿಕ್ಕರಿ ಊಟ ಹಾಕಿ ನಮ್ಗೆ ಏನಾರು ಆರಿಸ್ಕೊಂಬರ್ರಿ. ನಾವು ನಿಮ್ಗೆ ಏನು ಮಾಡೋದು ಮಾಡ್ತೇವೆ. ನಿಮ್ಗೆ ಏನು ಪ್ಲಾಟ್ ಗೀಟ್ ಎಲ್ಲ ಹಾಕಿರ್ತೇವೆ ಸರ್. ಇದೊಂದು ಏನಾರು ಮಾಡಿ ನಿಮ್ಮ ಕಾಲ್ ಬೀಳ್ತೇವೆ. ಏನಾರು ಮಾಡಿ ತಂಬರ್ರಿ. ಬರ್ತೇವ್ರಿ, ಬರ್ತೇವ್ರಿ.
ಕುಕ್ಕರಿಗೆ, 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 ಕುಕ್ಕರಿಗೆ.
ಬರ್ರಿ ಯಜಮಾನ್ರ, ನಮಸ್ಕಾರ ರೀ. ನಮ್ದ ಕುಕ್ಕರ್ ಗುರ್ತ್ರಿ, ಕುಕ್ಕರ್ ಗುರ್ತಿಗೆನ ಹಾಕ್ಬೇಕ.
ಕುಕ್ಕರಿಗೆ, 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 ಕುಕ್ಕರಿಗೆ.
ಸ್ಟಾಪ್. ನಮಸ್ಕಾರ ರೀ.
ನಮಸ್ಕಾರ ಸರ, ಹೇಳಿ.
ನಮ್ದ ಕುಕ್ಕರ್ ಗುರ್ತ್ರಿ.
ಹ್ಞೂ.
ಇದೊಂದ್ಸಲ ಏನಾರ ಮಾಡಿ ಕುಕ್ಕರಿಗೆ ಹಾಕ್ರಿ, ನಮ್ಮನ್ನ ಆರಿಸ್ ತೊಂಬರ್ರಿ. ದಯವಿಟ್ಟು ಇದೊಂದ್ಸಲ ಏನಾರ ಮಾಡ್ರಿಪ್ಪ ಮತ್ತ.
ಸೌತಿಕಾಯಿಗೆ, ಸೌತಿಕಾಯಿಗೆ.
ನಿಕ್ಕರಿಗೆ, ನಿಕ್ಕರಿಗೆ, ನಿಕ್ಕರಿಗೆ.
ನೋಡ್ರಿ, ನಮ್ದು ಇದು ಕುಕ್ಕರ್ ಗುರ್ತ. ನೀವು ನಮ್ಮನ್ನ ಆರಿಸ್ ತಮ್ಮಂದ್ರ ನಿಮ್ಗೆ ಟಿವಿ ಆತ, ಕುಕ್ಕರ್ ಆತ, ಎಲ್ಲಾನು ಫ್ರೀ ಕೊಡ್ತೇವೆ. ಏನಾರ ಮಾಡಿ ನಮ್ಮನ್ನ ತೊಂಬರ್ಬೇಕು ನೀವು.
ಈ ಸಲ ನಮ್ಮನ್ನ ತಂಬರ್ರಿ ಏನಾರ ಮಾಡಿ.
ಆಯ್ತು ಆತು. ನಿಮ್ದೇನು ಹೇಳಿದ್ರಲ್ರಿ?
ನಮ್ಮ ಸೌತಿಕಾಯಿ.
ಸೌತಿಕಾಯಿ. ಹ್ಞೂ, ನೀವು ಈ ಥರ ಹೇಳಿದ್ರಿ ಕರೆವು.
ಈಗ ಅವ್ನ ಮುಂದಿನ ಮಕ ತಗೋಕ್ಲೆ.
ನಮ್ಮನ್ನ ಅರಿಸ್ ತೊಗೊಂಬರ್ರಿ ಅಂತೀರಿ ನೀವು. ಇಷ್ಟು ದಿನ ನಾವು ಓಟ್ ಹಾಕಿದ್ದೀವಿ ನಿಮಗೆ. ನೀವು ಕುಕ್ಕರ್ ಕೊಡಿಸ್ತೇವೆ, ಮಿಕ್ಸರ್ ಕೊಡಿಸ್ತೇವೆ, ಇಷ್ಟೆಲ್ಲ ಹೇಳ್ತೀರಿ ಈಗ ನೀವು. ನಿಮ್ಮನ್ನ ಆರಿಸಿ ತಂದಿದ್ದಕ್ಕೆ ನಮ್ಗೇನು ಉಪಕಾರ ಮಾಡಿರಿ ನೀವು? ಆ ವಿಚಾರ ನನಗೆ ಬಾಯ್ ಬಿಟ್ಟು ಹೇಳಿ.
ಸ್ಟಾಪ್.
ನಿಮ್ಗ ಫಾಯ್ದೆ ಐತ್ರಿ.
ಹ್ಞೂ.
ನಿಮ್ಗ ನಮ್ಮನ್ನ ಆರಿಸ್ ತೊಗೊಂಬಂದ್ರ ನಿಮ್ಗ ಟಿವಿ ಕೊಡಿಸ್ತೇವ್ರಿ.
ಹ್ಞೂ.
ಟಿವಿ ಕೊಡಿಸ್ತೀವಿ.
ನಾನು ಫ್ರಿಜ್ ಕೊಡಿಸ್ತಾನೆ.
ನಾನು ಮಿಕ್ಸರ್ ಕೊಡಿಸ್ತೇನ್ರಿ.
ಹ್ಞೂ, ಮತ್ತೆ?
ಕೊಡಿಸ್ತೇವ್ರಿ ನಿಮ್ಗೆ.
ನೋಡ್ರಿ, ನಾವು ಫ್ರಿಜ್ ಕೊಡಿಸ್ತೇವೆ, ಫಾಯ್ದೆ ಯಾಕಿಲ್ಲ, ನಿಮ್ಗೆ ಏನ್ ಬೇಕೆಲ್ಲ ಮಾಡ್ತೇವೆ.
ನಾವು ಮಿಕ್ಸರ್ ಕೊಡಿಸ್ತೇವ್ರಿ.
ಮಿಕ್ಸರ್ ಕೊಡಿಸ್ತೀರಿ.
ನಾವು ಟಿವಿ ಗಿವಿ ನಿಮ್ಗೆ ಏನ್ ಬೇಕಾದೆಲ್ಲ ಮನೆ ಕೊಡ್ತೇವ್ರಿ ನಾವು.
ನಿಮಗ ಪ್ಲಾಸ್ಟಿಕ್ ಕುರ್ಚಿ ಅಲ್ಲ, ನಾವು ಸಾಗವಾನಿ ಕುರ್ಚಿನ ತಂದು ಕೊಡ್ತೇವೆ ನಿಮಗ.
ಕುರ್ಚಿ ಕೊಡಿಸ್ತೀರಿ ಸಾಮಾನ್ಯದ.
ನಾವು ಫ್ರಿಜ್ ಕೊಡಿಸ್ತೇವ್ರಿ.
ಪ್ಲೇಸ್ ಕೊಡಿಸ್ತೀರಿ.
ನಾವು ನಿಮ್ಮ ಪ್ಲಾಟ್ ಗೀಟ್ ಎಲ್ಲ ಹಾಕಿ ಕೊಡ್ತೇವ್ರಿ.
ಹಾಕಿ ಕೊಡ್ತೀರಿ.
ಹಾ ರೀ.
ನೋಡ್ರಿ, ನಿಮ್ ಮನಿ ಮುಂದಿನ ರೋಡ್ ಯಾರು ಮಾಡಿಲ್ಲ, ನಾ ನಿಂತ ಮಾಡಿಸ್ಕೊಡ್ತೇನೆ.
ನೀವು ನಿಂತು ಮಾಡಿಸ್ಕೊಡ್ತೀರಿ.
ನಾ ನಿಮ್ಗೆ ನಿಕ್ಕರ್ ಕೊಡಿಸ್ತೇನ್ರಿ.
ನಿಮ್ಗ ಹಾಕೋ ನಿಕ್ಕರ್ಲ ನೀವೆಲ್ಲಿಂದ ಕೊಡಿಸ್ತೀರಿ?